ನಿಖಿಲ್ ಕುಮಾರಸ್ವಾಮಿಯವರು ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಸಮಯ ನಿಗದಿ ಆಗುತ್ತೆ. ನಾಳೆ 19ನೇ ತಾರೀಕಿತ್ತು. ಈ ತಾಲೂಕಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ನಾವೇ ಕಾರ್ಯಕ್ರಮನ ಮುಂದೂಡ್ಕೊಂಡಿದ್ದೀವಿ ನಿಖಿಲ್ ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡಿ. ಯಾಕೆ ಅಂದರೆ ಈಗ ನಮ್ಮ ತಾಲೂಕಿಗೆ ಆ ಗ್ರಾಮ ದೇವಮೂಲೆ, ಅದರಿಂದ ಅಲ್ಲಿ ದೇವಸ್ಥಾನ ಇದೆ, ಕಾಶಿ ವಿಶ್ವನಾಥ ಪ್ರಸಿದ್ಧವಾದ ದೇವಸ್ಥಾನ. ಅದರಿಂದ ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ, ಕ್ಷೇತ್ರದ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ, ನಮ್ಮ ಪಕ್ಷಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆ ಭಾಗದಿಂದ ಹೊರಟಿದ್ವಿ. ಈಗ ಬೇರೆ ಜಿಲ್ಲೆ ಬೇರೆ ರಾಜ್ಯ ಅಂತ ಬರೋಲ್ಲ, ಯಾರು ಜನಕ್ಕೆ ಕಷ್ಟಕ್ಕೆ ಸುಖಕ್ಕೆ ಅವರ ಕಾರ್ಯಕ್ರಮಗಳಿಗೆ ಸ್ಪಂದಿಸ್ತಾರೆ ಅವ್ರಿಗೆ ಎಲ್ಲೋದ್ರೂ ಅವಕಾಶ ಇದೆ, ಎಲ್ಲೋದ್ರೂ ಅವಕಾಶ ಇದೆ, ಎಲ್ಲೋದ್ರೂ ಅವ್ರಿಗೆ ಅಭಿಮಾನ ಇರ್ತದೆ, ಕಾರ್ಯಕರ್ತರು ಬೆಂಬಲ ಇರ್ತದೆ. ಅದು ಚಿಂತನೆ ಮಾಡ್ತಾ ಇದ್ದೀವಿ ನಾವು ನಮ್ಮ ಸ್ನೇಹಿತರೆಲ್ಲ ಕುಂದ್ಕೊಂಡು. ಸದ್ಯದ ಅದನ್ನು ನೋಡಿಕೊಂಡು ನಾವು ಸಾಧಕ ಬಾಧಕ ಎಲ್ಲ ನೋಡಿಕೊಂಡು ಅದಕ್ಕೊಂದು ತೀರ್ಮಾನ ಮಾಡ್ತೀವಿ. ಆಗುತ್ತೆ ಅದೆಲ್ಲ ರಾಜ್ಯ ಮಟ್ಟದ ನಾಯಕರು ಮತ್ತು ಅದು ರಾಜ್ಯದ ಸಮಸ್ಯೆ, ರಾಜ್ಯ ಕಮಿಟಿ ಸಮಸ್ಯೆ. ಆ ರಾಜ್ಯದ ನಾಯಕರು ಮತ್ತು ರಾಜ್ಯದಲ್ಲಿ ಏನು ಕೋರ್ ಕಮಿಟಿಲಿ ಯಾರ್ಯಾರು ಇದ್ದಾರೆ ಅವರೆಲ್ಲ ಸೇರಿ ಆ ಸಮಸ್ಯೆ ಬಗೆಹರಿಸ್ತಾರೆ. ಸಮಯ ಬಂದಾಗ ಭೇಟಿ ಮಾಡ್ತೀನಿ.